ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೀರಿ, ಆದ್ರೆ ಯೂಟ್ಯೂಬ್ ಚಾನಲ್ ವ್ಯೂಸು ಮತ್ತು ಸಬ್ಸ್ಕ್ರೈಬರು ನಿಮ್ಗೆ ಬರಕ್ಕೆ ಅಂದ್ರೆ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸು ಆಮೇಲೆ ವ್ಯೂಸು ಬರಬೇಕಂದ್ರೆ ಏನು ಮಾಡಬೇಕು, ಆಮೇಲೆ ಅದರ ಟಾರ್ಗೆಟ್ ಏನು? ಟಾರ್ಗೆಟ್ ಏನೈತಿ, 1000 ಸಬ್ಸ್ಕ್ರೈಬರ್ಸ್ ಆಗಬೇಕು, ಆಮೇಲೆ 4000 ವಾಚ್ ಅವರ್ಸ್ ಆಗಬೇಕು. 4000 ವಾಚ್ ಅವರ್ಸ್ ಮಾಡೋದು ಅಂತಂದ್ರೆ ಅಷ್ಟು ಈಸಿ ಟಾಸ್ಕ್ ಅಲ್ಲ. ನೀವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಸ್ವಲ್ಪ ದಿನ ವರ್ಕ್ ಮಾಡಿ ಮಾಡಿ ಆದಮೇಲೆ ಏನಾಗುತ್ತೆ, ಆಟೋಮೆಟಿಕಲಿ ನಿಮಗೆ ಅವರ್ಸ್ ರೀಚ್ ಆಗಲಾರ್ದಾಗ ನೀವು ಏನಪ್ಪ ಅಂದರೆ ಡಿಮೋಟಿವೇಶನ್ ಆಗ್ತೀರಿ. ಅಂದರೆ ಅದ್ರ ಮೇಲೆ ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಹೋಗುತ್ತೆ. ಹೋಗಿ ಆಮೇಲೆ ಇದು ನಮಗಲ್ಲ ಬಿಡಪ್ಪ ಅಂಥೇಳಿ ನೀವೇನು ಮಾಡ್ತೀರಿ, ಹಿಂದೆ ಸರಿಯುವಂಥ ಚಾನ್ಸ್ ಇರುತ್ತೆ. ಸೊ ಆ ಕೆಲಸ ಒಟ್ಟ ಮಾಡೋಕ್ಕೆ ಹೋಗಬೇಡ್ರಿ. ಈಗ ನೀವು ಯೂಟ್ಯೂಬ್ ಸ್ಟಾರ್ಟ್ ಮಾಡೀರಿ ಅಂತಂದಮೇಲೆ ಅದನ್ನು ಹೆಂಗೆ ರೀಚ್ ಆಗೋದು ಅಂಥೇಳಿ ಅದಕ್ಕೊಂದು ಪರ್ಫೆಕ್ಟ್ ಪ್ಲ್ಯಾನ್ ಐತಿ. ಆ ಪ್ಲ್ಯಾನನ್ನು ನಾವು ಫಾಲೋ ಮಾಡಬೇಕು. ಈಗ ನೀವು ಯೂಟ್ಯೂಬು ಬೇರೆ ಬೇರೆ ಒಂದಿಷ್ಟು ಚಾನಲ್ಗಳನ್ನು ನೋಡಿರ್ತೀರಿ, ವಿಡಿಯೋಗಳನ್ನು ನೋಡಿರ್ತೀರಿ. ಆ ವಿಡಿಯೋ ಒಳಗಡೆ ಏನು ಮಾಡಿರ್ತಾರೆ ಅವರು, ಏನಪ್ಪ ಅಂತಂದರೆ 2 ವೀಕ್ಸ್ನಲ್ಲಿ ನೀವು 4000 ಅವರ್ ಕಂಪ್ಲೀಟ್ ಮಾಡ್ಬೋದು, ಆಮೇಲೆ ವಿದಿನ್ 1 ಮಂತ್ ಮಾಡ್ಬೋದು, ವಿದಿನ್ 5 ಮಿನಿಟ್ಸ್ ನೀವು 4000 ವಾಚ್ ಅವರ್ಸು 1000 ಸಬ್ಸ್ಕ್ರೈಬರನ್ನು ಮಾಡ್ಬೋದು ಅಂತೆಲ್ಲ ಹೇಳ್ತಾರೆ. ಬಟ್ ಇನ್ ಫ್ಯಾಕ್ಟು ಆಮೇಲೆ ಪ್ರಾಕ್ಟಿಕಲ್ ಒಳಗಡೆ ನಾವು ಅದನ್ನು ನೋಡಿದಾಗ, ಅನಲೈಸ್ ಮಾಡಿದಾಗ ಆ ಥರ ಸಾಧ್ಯ ಇರೋಂಗಿಲ್ಲ. ಅವರು ಒಂದು ತಮ್ನೇಲನ್ನು ಕ್ರಿಯೇಟ್ ಮಾಡಿ ಆ ತಮ್ನೇಲ್ ಮೇಲೆ ಏನಪ್ಪ ಅಂದರೆ ಅಟ್ರ್ಯಾಕ್ಟ್ ಮಾಡೋಕ್ಕಂತ ಹೇಳಿ ಒಂದು ಮಾಡಿರ್ತಾರೆ. ಅವ್ರದ್ದು ಕೂಡ ತಪ್ಪಲ್ಲ, ಅವ್ರ ಸ್ಟ್ರಾಟಜಿ ಒಂದಿರುತ್ತೆ, ಆ ಸ್ಟ್ರಾಟಜಿ ಮೇಲೆ ಅವ್ರು ಹೇಳಿರ್ತಾರೆ. ಬಟ್ ನಾನು ಪ್ರಾಕ್ಟಿಕಲಾಗಿ ಅದನ್ನು ಕ್ಯಾಲ್ಕುಲೇಟ್ ಮಾಡಿ ಒಂದು ಜಜ್ಮೆಂಟ್ ಮೇಲೆ ಬಂದಿರತಕ್ಕಂಥದ್ರ ಒಳಗಡೆ ನನ್ನ ಒಂದು ಮೆಥಡನ್ನು ನಾನು ನಿಮ್ಮ ಜೊತೆಗೆ ಶೇರ್. ಅದೇನಪ್ಪ ಅಂತಂದ್ರೆ, ಫಸ್ಟ್ ನೀವೇನು ಮಾಡಬೇಕು ಅಂತಂದರೆ, ಯೂಟ್ಯೂಬ್ನವರು ಅಂದರೆ ಯೂಟ್ಯೂಬ್ ಕಂಪ್ನಿ ಅಂದರೆ ಗೂಗಲ್ ಕಂಪ್ನಿಯವರು ಏನಪ್ಪ ಅಂತಂದರೆ ಯೂಟ್ಯೂಬನ್ನ ಚಾನಲನ್ನು ನೀವು ಡೆವಲಪ್ ಮಾಡಬೇಕಾದ್ರೆ ಏನು ಮಾಡಬೇಕು ಅಂತೇಳಿ ಅವರು ಕೂಡ ನಿಮಗೆ ಗೈಡ್ ಮಾಡ್ತಾ ಇರ್ತಾರೆ. ಫಾರ್ ಎಕ್ಸಾಂಪಲ್ ಈಗ ಏನಂತಂದರೆ ಕಮ್ಯುನಿಟಿ ಗೈಡ್ಲೈನ್ಸ್ ಅನ್ರಿ, ಅಂದರೆ ನೀವು ಯಾವ ಕಂಟೆಂಟನ್ನು ಹಾಕಬೇಕು ಹಾಕಬಾರ್ದು ಅಂಥೇಳಿ ನಿಮಗೆ ಗೈಡ್ ಮಾಡಾಕ್ತಾರೆ ಅವರು ಇಂಡೈರೆಕ್ಟಾಗಿ. ಹಂಗಂದ್ರೆ ಈಗ ನೀವು ಏನು ಮಾಡಬಹುದು ಇದರೊಳಗಡೆ ರೀಚ್ ಆಗಕ್ಕೆ ಟಾರ್ಗೆಟ್ ಅಂಥೇಳಿ ನೀವು ನೋಡೋದಾಯಿತು ಅಂತಂದ್ರೆ, ಸೊ ಯೂಟ್ಯೂಬ್ ಹೆಂಗೆ ನಮಗೆ ಸಪೋರ್ಟ್ ಮಾಡಾಕತ್ತೈತಿ? ಸಿ ಫಾರ್ ಎಕ್ಸಾಂಪಲ್ ಈಗ ನೀವು ಒಂದು ವಿಡಿಯೋ ಮೇಲೆ ಕ್ಲಿಕ್ ಮಾಡ್ತೀರಿ ಅಂತಂದಮೇಲೆ ಆ ವಿಡಿಯೋನ promote ಮಾಡೋಕ್ಕೂ ಕೂಡ ಒಂದು ಆಪ್ಷನ್ ಐತಿ. ಸೊ ಇದ್ರ ಬಗ್ಗೆ ನಾನು ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀನಿ ಅಂತ. ನನ್ನ ಹೆಸರು ಪ್ರಸನ್ನ ಅಂಥೇಳಿ, ಆಮೇಲೆ ನನ್ನ ಚಾನಲ್ ಬಂದುಬಿಟ್ಟು Creative Flames ಅಂತೇಳಿ. ಇದನ್ನು ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ನೆಕ್ಸ್ಟ್ ಬರುವಂಥ ಇಂಪಾರ್ಟೆಂಟ್ ವೀಡಿಯೋಸು, ಸೊ ನನ್ನ ಜೊತೆ ನೀವು ಕೂಡ ಬೆಳಿಬೇಕು, ಆಮೇಲೆ ಯೂಟ್ಯೂಬ್ ಮಾಡಿ ನೀವು ಸಕ್ಸಸ್ ಕಾಣಬೇಕು ಅಂಥೇಳಿ ನಾನು ಆಸೆ ಪಡ್ತೀನಿ. ಸೊ ಅದಕ್ಕೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ನಾ ಹಾಕುವ ಇಂಪಾರ್ಟೆಂಟ್ ವೀಡಿಯೋಸು, ಆಮೇಲೆ ನಾನು ಕೂಡ 4000 ಅವರ್ಸನ್ನು ರೀಚ್ ಮಾಡೇ ಮಾಡ್ತೀನಿ. ಆಮೇಲೆ ಆ ರೀಚ್ ಮಾಡಿ ನಿಮಗೂ ಕೂಡ ಆ ವೇನ ಹೇಳ್ಕೊಡ್ತೀನಿ ಅಂತ ಆ ಥರ ಫಾಲೋ ಮಾಡಿರಿ. 100% ನೀವು ಕ್ಲಿಕ್ ಆಗತ್ತೀರಿ. ಸೊ ಈಗ ನೀವೇನು ಮಾಡಬೇಕು ಅಂತಂದ್ರೆ, ಫಸ್ಟ್ ಈ ಯೂಟ್ಯೂಬ್ ಸ್ಕ್ರೀನನ್ನು ನಾನು ನಿಮ್ಮ ಜೊತೆಗೆ ಸ್ಕ್ರೀನ್ ಶೇರ್ ಮಾಡ್ತಾಯಿದ್ದೀನಿ. ಈ ಸ್ಕ್ರೀನನ್ನು ನೀವು ಫಾಲೋ ಮಾಡಿರಿ. ಇದ್ರ ಮೇಲೆ ನಿಮಗೆ ಉಳಿದೆಲ್ಲ ಡೈರೆಕ್ಷನ್ಸ್ ನಾನು ಹೇಳ್ಕೊಡ್ತೀನಂತ.
ಸ್ಟೆಪ್ಸನ್ನು ಫಾಲೋ ಮಾಡಿರಿ. ಇದಕ್ಕೆ ನಿಮ್ಮ ಸಬ್ಸ್ಕ್ರೈಬರ್ಸು ಜಾಸ್ತಿ ಆಗ್ತಾರೆ, ಆಟೋಮೆಟಿಕಲಿ ನಿಮ್ಮ ವ್ಯೂಸು ಜಾಸ್ತಿ ಆಗ್ತಾವೆ.
ಸೊ ಫಸ್ಟ್ ಏನು ಮಾಡಬೇಕು, ಸೊ ಇಲ್ಲಿ ಯೂಟ್ಯೂಬ್ ಸ್ಟುಡಿಯೋ ಓಪನ್ ಮಾಡಬೇಕು. ಇದರೊಳಗಡೆ ನಿಮ್ಮ ಚಾನಲ್ ಯಾವುದಿರುತ್ತೆ ಅದನ್ನು ಓಪನ್ ಮಾಡಿಕೊಂಡು ಕಂಟೆಂಟ್ ಅಂತ ಹೇಳಿ ಆಪ್ಷನ್ ಸೆಲೆಕ್ಟ್ ಮಾಡ್ಕೋಬೇಕು. ಇದರೊಳಗಡೆ ಲಿಸ್ಟ್ ಆಫ್ ವಿಡಿಯೋಸ್ ಏನಿರ್ತಾವೆ, ಈ ವಿಡಿಯೋಸ್ ಒಳಗೆ ನಿಮ್ಗೆ ಯಾವ ವಿಡಿಯೋ ಮೇಲೆ ವ್ಯೂಸ್ ಬೇಕು, ಆಮೇಲೆ ಸಬ್ಸ್ಕ್ರೈಬರ್ಸ್ ಡೆವಲಪ್ ಆಗಬೇಕು ಅಂತಿರುತ್ತೋ, ಸೊ ಆ ಒಂದು ವಿಡಿಯೋದ ಮುಂದ್ಗಡೆ ಇಲ್ಲಿ ಮೂರು ಡಾಟ್ ಇರುತ್ತೆ. ಈ ಮೂರು ಡಾಟನ್ನು ನೀವು ಕ್ಲಿಕ್ ಮಾಡಿರಿ. ಇಲ್ಲಿ ಸ್ಪೆಷಲ್ ಸೆಟ್ಟಿಂಗ್ ಐತಿ. ಯೂಟ್ಯೂಬ್ನವರೇ ನಿಮಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ, ನಿಮ್ಮ ವಿಡಿಯೋ ವೈರಲ್ ಆಗಲಿ, ಆಮೇಲೆ ಡೆವಲಪ್ ಆಗಲಿ, ಭಾಳಷ್ಟು ವ್ಯೂಸು ಬರಲಿ ಅಂಥೇಳಿ ಆ ಆಪ್ಷನನ್ನು ನಾವು ನೋಡಬೇಕಾಗುತ್ತೆ. ಸೊ ಇಲ್ಲಿ promote ಅಂಥೇಳಿ ಒಂದು ಆಪ್ಷನ್ ಐತಿ, ಕ್ಲಿಕ್ ಮಾಡಿರಿ. ಆಮೇಲೆ ನಿಮ್ಮ ಗೋಲ್ ಏನಿದೆ ಅಂತ ಕೇಳುತ್ತದು. ಒಂದು ವಿಡಿಯೋ ವ್ಯೂಸ್ ಬೇಕಾ ಅಥವಾ ಆಡಿಯನ್ಸ್ ಗ್ರೋತ್ ಬೇಕಾ ಅಂಥೇಳಿ. ಈಗ ನಾನು ಆಡಿಯನ್ಸ್ ಗ್ರೋತ್ ಅಂಥೇಳಿ, ಅಥವಾ ನನಗೆ ವಿಡಿಯೋ ವ್ಯೂಸ್ ಬೇಕಂದರೆ ವಿಡಿಯೋ ವ್ಯೂಸನ್ನು ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಅನ್ನಬೇಕು. ಆಮೇಲೆ ಇಲ್ಲಿ ಗೂಗಲ್ ಆ್ಯಡ್ ಅಕೌಂಟಿಗೆ ಆಲ್ರೆಡಿ ಸೆಲೆಕ್ಟ್ ಆಗಿದೆ. ಯಾರ್ದು ಗೂಗಲ್ ಆ್ಯಡ್ ಅಕೌಂಟ್ ಅಂತ ಏನಾರು ಇರಲಿಲ್ಲ ಅಂತಂದರೆ ಟೆನ್ಷನ್ ತೊಗೋಬೇಡ್ರಿ. ಕ್ರಿಯೇಟ್ ನ್ಯೂ ಅಕೌಂಟ್ ಅಂಥೇಳಿ ನೀವು ಆಪ್ಷನ್ ಸೆಲೆಕ್ಟ್ ಮಾಡಿರಿ, ಅದು ತಾನೇ ನ್ಯೂ ಅಕೌಂಟನ್ನು ಕ್ರಿಯೇಟ್ ಮಾಡಿಬಿಡುತ್ತೆ. ಅದು ನಿಮ್ಮ ಯಾವ ಡೀಟೇಲ್ಸು ಕೇಳಲ್ಲ. ಅದು ನ್ಯೂ ಅಕೌಂಟ್ ಅಂತಂದರೆ ಗೂಗಲ್ ಆ್ಯಡ್ಸ್ ಅಕೌಂಟ್, ಅದು ಬೇರೆ ಏನೂ ಅಲ್ಲ. ಆಮೇಲೆ ನೆಕ್ಸ್ಟ್ ಅಂತೇಳಿ ಕ್ಲಿಕ್ ಮಾಡಿರಿ. ಮಾಡಿ ಆದಮೇಲೆ ಇಲ್ಲಿ ಪ್ರಮೋಷನನ್ನು ನೀವು ಯಾವ್ದು ಮಾಡ್ತಾ ಇರ್ತೀರೋ ಅದು ಪ್ರಮೋಷನ್ ಹೆಡ್ಲೈನ್ ಏನಿರಬೇಕು ಆ ಡೀಟೇಲ್ಸನ್ನು ನೀವು ಹೆಡ್ಲೈನ್ ಡೀಟೇಲ್ಸ್ ಒಳಗೆ ಬರೀಬೇಕು. ಆಮೇಲೆ ಪ್ರಮೋಷನ್ ಡಿಸ್ಕ್ರಿಪ್ಷನ್ ಏನಿರಬೇಕು ಅನ್ನೋದನ್ನು ನೀವು ಇಲ್ಲಿ ಬರೀರಿ. ಬರೆದಾದ್ಮೇಲೆ ಸೊ ಇದು ನಿಮಗೆ ಎಲ್ಲಿ ಯೂಟ್ಯೂಬು ನೀವು ಓಪನ್ ಮಾಡಿದಾಗ ನಿಮಗೇನು ಸ್ಕ್ರೀನಲ್ಲಿ ಅದು ವಿಡಿಯೋ ಎಲ್ಲಿ ಕಾಣುತ್ತೆ ಅಂಥೇಳಿ ನಿಮಗಿಲ್ಲಿ ಫೀಡ್ ಹೋಮ್ ಅಂಥೇಳಿ ತೋರಿಸ್ತೈತೆ. ಅಂದರೆ ಈ ಥರ ನಿಮಗೆ ನಂಬರ್ ಆಫ್ ಯೂಸರ್ಗೆ, ಅಂದರೆ ಯಾರ್ಯಾರು ಮೊಬೈಲ್ ಯೂಸ್ ಮಾಡ್ತಾ ಇರ್ತಾರೋ, ಆಮೇಲೆ ಕಿಡ್ಸ್ ರಿಲೇಟೆಡ್ ಯಾರು ಸರ್ಚ್ ಮಾಡ್ತಾರಲ್ಲ ಅವರಿಗೆ ಇದು ಸಜೆಸ್ಟ್ ಮಾಡ್ತೈತೆ. ಸೊ ಹಾಗಾಗಿ ಈ ಥರ ಡಿಸ್ಪ್ಲೇ ಆಗುತ್ತೆ ಅಂತೇಳಿ ಅವ್ರು ತೋರಿಸ್ತಾ ಇದ್ದಾರೆ. ಈಗ ನಾನು ನೆಕ್ಸ್ಟ್ ಅಂತ ಹೇಳಿ ಆಪ್ಷನ್ ಸೆಲೆಕ್ಟ್ ಮಾಡ್ತೀನಿ. ಆಮೇಲೆ ಯಾರ್ಯಾರಿಗೆ ಎಲ್ಲಿ ಪ್ರಮೋಷನ್ ಆಗಬೇಕು ಅಂತೇಳಿ ಏನಿರುತ್ತಲ್ಲ ಅದು ನಾವು ಲೊಕೇಶನ್ ಇಂಡಿಯಾ ಅಂತ ಹಾಕ್ಕೊಂಡಿದ್ದೀನಿ. ಆಮೇಲೆ ಡಿಫಾಲ್ಟಾಗಿ ಜೆಂಡರ್ಸ್ ಆಲ್ ಜೆಂಡರ್ಸ್ ಇರ್ತೈತಿ. ಆಮೇಲೆ ಏಜಸ್ ಆಲ್ ಏಜಸ್ನು ಇರ್ತೈತಿ. ಸೊ ನೆಕ್ಸ್ಟ್ ಅಂತ ಹೇಳಬೇಕು. ನೆಕ್ಸ್ಟ್ ನಮ್ಮದು ಕರೆನ್ಸಿ ಸಿಂಬಾಲು ಇಂಡಿಯನ್ ರುಪೀಸ್ ಒಳಗಿರೋದ್ರಿಂದ ಇಲ್ಲಿ INR selection ಮಾಡಿರ್ತೀವಿ. ಆಮೇಲೆ ನಿಮ್ಮ ಬಜೆಟ್ ಪ್ರಕಾರ ನಿಮಗೆ ಎಷ್ಟು ಪೇ ಮಾಡೋಕ್ಕಾಗುತ್ತೋ ಅಷ್ಟನ್ನೇ ನೀವು ಸೆಲೆಕ್ಟ್ ಮಾಡಿ. ನಂಬರ್ ಆಫ್ ಡೇಸ್ ಎಷ್ಟು ಇರಬೇಕು ಅಂಥೇಳಿ ನೀವು ಸೆಟ್ ಮಾಡ್ತೀರೋ ಅಷ್ಟೇ ಅಮೌಂಟು ಕಟ್ಟಾಗುತ್ತೆ. ಸೊ ಇಲ್ಲಿ ನನಗೇನು ಬೇಕಪ್ಪ, 100 ರುಪೀಸ್ ಅಥವಾ 100 ರುಪೀಸ್ ಬೇಕು, ಅಷ್ಟು ನಾನು ಪೇ ಮಾಡ್ಬೋದು. ಆಮೇಲೆ ನನಗೆ 9 ಅಥವಾ 10 ಡೇಸ್ ಬೇಕು ಅಂತಂದರೆ ಇಲ್ಲಿ ಲೋಡಿಂಗ್ ಎಸ್ಟಿಮೇಷನ್ ಅಂತ ತೋರಿಸ್ತಲ್ಲ, ಇಲ್ಲಿ ಏನಾಯ್ತು, ಇಲ್ಲಿ 470ಯಿಂದ 1700 ಎಸ್ಟಿಮೇಟೆಡ್ ವ್ಯೂಸ್ ಬರ್ತಾವೆ. ಆಮೇಲೆ 3400ಯಿಂದ 9800 ಎಸ್ಟಿಮೇಟೆಡ್ ಇಂಪ್ರೆಷನ್ಸ್ ಬರ್ತಾವೆ. ಸೊ ನೀವು ಡ್ಯೂರೇಷನ್ ಏನಾರು ಜಾಸ್ತಿ ಮಾಡಿದರೆ ಮತ್ತೆ ರೀಕ್ಯಾಲ್ಕುಲೇಟ್ ಆಗಿ ಎಷ್ಟು ಬರುತ್ತೆ ಅಂತ ಹೇಳುತ್ತದು. ಸೊ ಇಲ್ಲಿ 460ಯಿಂದ 1600, 3400ಯಿಂದ 9500 ಎಸ್ಟಿಮೇಟೆಡ್ ಇಂಪ್ರೆಷನ್ಸ್ ಬರ್ತಾವೆ. ಸೊ ನನಗೇನು ಬೇಕು ಈಗ 15 ಡೇಸ್ ಬೇಕು ಅಂತ ಇಟ್ಕೊಳ್ರಿ. ಈಗ ನಾನು ಇಷ್ಟು ಓಕೆ ಅಂತ ಆದಮೇಲೆ ನಾನು ನೆಕ್ಸ್ಟ್ ಅಂತೇಳಿ ಸೆಲೆಕ್ಟ್ ಮಾಡ್ತೀನಿ. ಇದು ಪೇಮೆಂಟ್ ಇನ್ಫಾರ್ಮೇಷನ್ನ ನಾವು ಅಪ್ಡೇಟ್ ಮಾಡಬೇಕು. ಆಮೇಲೆ ಇದು ಕಂಟ್ರಿ ನಮ್ಮದು ಇಂಡಿಯಾ ಬಂದಿರ್ತೈತಿ. ಓಕೆ, ಇದು ಕರೆಕ್ಟ್ ಇದೆ. ಆಮೇಲೆ ಟೈಮ್ ಝೋನ್ ಏನೈತಿ ಅದು ಕೋಲ್ಕತ್ತಾ ಅಂತೈತಿ. ಇದು ಟೈಮ್ ಝೋನ್, ಇದು GMT, ಇದು ಏನು ಚೇಂಜ್ ಆಗಲ್ಲ, ಇದು ಕರೆಕ್ಟ್ ಇರುತ್ತೆ. ಫೈನಲೈಸ್ ಅಂತೇಳಿ ಕ್ಲಿಕ್ ಮಾಡಿರಿ. ನೆಕ್ಸ್ಟು ಏನಾಯ್ತು ಇಲ್ಲಿ, ಕ್ರಿಯೇಟ್ ನ್ಯೂ ಪೇಮೆಂಟ್ ಪ್ರೊಫೈಲ್ ಅಂತ ಕೇಳುತ್ತೆ. ಈಗ ಇದು ಫಸ್ಟ್ ಟೈಮ್ ನಾವು ಮಾಡ್ತಾ ಇರೋದ್ರಿಂದ ಇದು ಪೇಮೆಂಟ್ ಹೆಂಗೆ ಮಾಡೋದು ಅನ್ನೋದನ್ನು ನಾವಿಲ್ಲಿ ಸೆಟ್ ಮಾಡಬೇಕೀಗ. ಈಗ ನಾನು ಇದು ಆರ್ಗನೈಸೇಷನ್ ಐತಾ, ಇಂಡಿವಿಜುವಲ್ ಐತಾ? ನಾನೀಗ ಇಂಡಿವಿಜುವಲ್, ನಾನು ಕಂಪ್ನಿ ಅಲ್ಲ. ಸೊ ಹಂಗಾಗಿ ನಾನು ಏನು ಮಾಡ್ತೀನಿ, ಇಂಡಿವಿಜುವಲ್ ಅಂಥೇಳಿ ಸೆಲೆಕ್ಟ್ ಮಾಡಿಕೊಂಡೆ. ಆಮೇಲೆ ಲೀಗಲ್ ನೇಮ್ ಅಂತ ಕೇಳುತ್ತಲ್ಲ, ಆವಾಗ ನಿಮ್ಮ ಟ್ರಾನ್ಸಾಕ್ಷನ್ ಒಳಗಡೆ ನಿಮ್ಮ ಹೆಸರು ಏನಿರುತ್ತೋ ಅದನ್ನು ನೀವು ಇಲ್ಲಿ ಎಂಟ್ರಿ ಮಾಡಬೇಕು. ಸೊ ಯಾವುದೇ ಡೀಟೇಲ್ಸನ್ನು ತಪ್ಪಾಗಿ ಕೊಡೋಕ್ಕೆ ಹೋಗಬೇಡ್ರಿ. ಆಮೇಲೆ ಸ್ಟ್ರೀಟ್ ಡೀಟೇಲ್ಸ್ ಕೇಳ್ತೈತಿ, ಎಂಟರ್ ಮಾಡಿರಿ. ಎಂಟರ್ ಮಾಡಿ ಸಿಟಿ ಎಂಟರ್ ಮಾಡಿರಿ, ಪಿನ್ ಕೋಡ್ ಹಾಕಿರಿ. ಆಮೇಲೆ ಓಕೆ, ಸ್ಟೇಟ್ ಯಾವುದು ನಮ್ಮದು, ಯಾವ ಸ್ಟೇಟ್ ಇರುತ್ತೋ ಆ ಸ್ಟೇಟನ್ನು ನಾನು ಏನು ಮಾಡಬೇಕು, ಸ್ಕ್ರಾಲ್ ಮಾಡಾದರೂ ಆಯಿತು, ಸೆಲೆಕ್ಟ್ ಮಾಡ್ಕೋಬೇಕು. ಮಾಡಿಕೊಂಡು ಈಗ ನಾನು ಕ್ರಿಯೇಟ್ ಅಂಥೇಳಿ ಹೇಳಿದೆ. ಈಗ ಏನಾಯಿತು, ಬಿಲ್ಲಿಂಗ್ ಇನ್ಫಾರ್ಮೇಷನ್ ಎಲ್ಲ ಪ್ರೊಫೈಲ್ ಕಂಪ್ಲೀಟ್ ಆಯಿತು. ಈಗ ನನ್ನ ಹೆಸರಲ್ಲೇ ಒಂದು ID generate ಆಗಿರುತ್ತಾ. So next add payment method ಅಂತ ಐತಿ. ಸೊ ಇದನ್ನು ಕ್ಲಿಕ್ ಮಾಡಿರಿ. ಇದರೊಳಗಡೆ ನಾನು ಪೇಮೆಂಟನ್ನು ಹೆಂಗೆ ಮಾಡೋಕ್ಕೆ ಇಷ್ಟಪಡ್ತೀನಿ, so credit, debit card, UPI, net banking, bank transfer. ಈಗ ನನಗೆ UPI convenient ಇರೋದ್ರಿಂದ ನಾನು UPI select ಮಾಡ್ಕೊಳ್ತೀನಿ. ಸೆಲೆಕ್ಟ್ ಮಾಡಿಕೊಂಡು ಸೊ ನಾನು ಏನು ಮಾಡ್ತೀನಿ, ಇಲ್ಲಿ ಕೆಳಗಡೆ ಬರಬೇಕು. ಕೆಳಗಡೆ ಇಲ್ಲಿ ಒಂದು ಬಾಕ್ಸ್ ಇದೆ, ಈ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿರಿ. ಇದು ರೈಟ್ ಮಾರ್ಕ್ ಆಗಬೇಕು, I agree to the Google ads terms ಅಂತೇಳಿ. ಸೊ ನೆಕ್ಸ್ಟು ಇಲ್ಲಿ ಸಬ್ಮಿಟ್ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಮತ್ತೆ ಇಲ್ಲಿ RBIದು ಏನು ರೂಲ್ಸ್ ಇದೆ ಆ ರೂಲ್ಸ್ ಎಲ್ಲ ಇಲ್ಲಿ ತೋರಿಸ್ತಾರೆ. ಸೊ ಮತ್ತೆ ಇದನ್ನು ಸಬ್ಮಿಟ್ ಮಾಡಿರಿ. ಮಾಡಿ ಆದಮೇಲೆ ಇಲ್ಲಿ how to pay ಅಂಥೇಳಿ ಒಂದು ಆಪ್ಷನ್ ಇರುತ್ತೆ. ಸೊ ಪೇಮೆಂಟ್ ಮೆಥಡ್ ಕೆಳಗಡೆ how to pay ಅಂಥೇಳಿ, ಅಂದರೆ ನೀವು ಪೋಸ್ಟ್ ಪೇಮೆಂಟ್ ಮಾಡಬೇಕಂತ ಹೇಳಿ ಮಾಡ್ತೀರಾ ಅಥವಾ ನೀವು ಪ್ರೀ ಪೇಮೆಂಟ್ ಮಾಡ್ತೀರಾ ಅಂಥೇಳಿ. ಈಗ ಸಪೋಸ್ ಪೋಸ್ಟ್ ಪೇಮೆಂಟ್ ಅಂತಂದರೆ ಫಸ್ಟು ನಿಮ್ಮ ವರ್ಕ್ ಎಲ್ಲ ಆಗಿರುತ್ತೆ, ಆಮೇಲೆ ನಿಮ್ಮ ಪೇಮೆಂಟ್ ಡಿಡಕ್ಷನ್ ಆಗುತ್ತೆ. ಆಮೇಲೆ ಇಲ್ಲಿ ಪ್ರೀ ಪೇಮೆಂಟ್ ಅಂತಂದರೆ ಈಗ ಒಂಥರ ಪ್ರೀಪೇಡ್ ಇದ್ದಂಗೆ, make a manual payment ahead of your ad spend. ಅಂದರೆ ಇಲ್ಲಿ ಏನಪ್ಪ, ನಾನು ಪ್ರೀ ಪೇಮೆಂಟ್ ಮಾಡ್ತೀನಿ. ಆ್ಯಡ್ ಅಮೌಂಟ್ ಎಷ್ಟು, ಈಗ ನಾನು 100 ರುಪೀಸ್ ಮಾಡ್ತೀನಿ ಅಂತ ಇಟ್ಕೊರಿ. 100 ರುಪೀಸನ್ನು ಅದು ಎಕ್ಸೆಪ್ಟ್ ಮಾಡಲ್ಲ. ಮಿನಿಮಮ್ 500, ಅಟ್ಲೀಸ್ಟ್ 500 ರುಪೀಸನ್ನು ನಾವು ಡೆಪಾಸಿಟ್ ಮಾಡಬೇಕು. ಸೊ ಏನು ಪ್ರಾಬ್ಲಮ್ ಇಲ್ಲ, ನಾವು ಇಲ್ಲಿ 500 ಅಂಥೇಳಿ ಹಾಕಿ, ಸೊ ಏನಿದೆ ಅದು ಅಮೌಂಟ್ ಬರೋದು ನಾನಿಲ್ಲಿ ಪ್ರೀಪೇ ಮಾಡಿದೆ. ಮಾಡಿದ ಮೇಲೆ ನಾನೇನಂತೀನಿ, ಇಲ್ಲಿ ಸಬ್ಮಿಟ್ ಅಂಥೇಳಿ ಪ್ರೆಸ್ ಮಾಡಿದೆ. ಸೊ ನೆಕ್ಸ್ಟ್ ಏನಾಯ್ತು, ಇಲ್ಲಿ ಭೀಮ್ ಆ್ಯಪ್ ಓಪನ್ ಆಗುತ್ತೆ, ಅದಕ್ಕೊಂದು ರಿಕ್ವೆಸ್ಟ್ ಬರುತ್ತೆ, ಆ ರಿಕ್ವೆಸ್ಟನ್ನು ನಾವು ಓಕೆ ಮಾಡಬೇಕು. ಸೊ ಇಲ್ಲಿ ಪೇ ಅಂಥೇಳಿ ನಾವು ಕ್ಲಿಕ್ ಮಾಡಿ, ಸೊ ಗೂಗಲ್ ಆ್ಯಡ್ಸಿಗೆ ನಾನೇನು ಮಾಡಿದೆ, 500 ರುಪೀಸನ್ನು ಪೇಮೆಂಟ್ ಮಾಡಿದೆ. ಓಕೆ, ಪೇಮೆಂಟ್ ಮಾಡಾದಮೇಲೆ ನೋಡಿರಿ, ಈಗೇನಾಯಿತು, promotion created, your promotion will be shortly updated ಅಂಥೇಳಿ ಬಂದುಬಿಡುತ್ತದೆ. ಅಂದರೆ ಈಗ ನೆಕ್ಸ್ಟ್ ಅಂದರೆ ಈಗ ಪೇಮೆಂಟ್ ಮಾಡಿವಿ ಅಂದರೆ ಇವತ್ತಿಂದನೇ ಸ್ಟಾರ್ಟ್ ಆಗಿಬಿಡುತ್ತೆ. ಈಗ ಏನಾಗುತ್ತೆ, ಎವ್ರಿ ಯೂಸರ್ಸಿಗೂ ಈಗ ನಾವು ಸೆಲೆಕ್ಟ್ ಮಾಡಿ ಅದನ್ನು ನಾವು ಶೇರ್ ಮಾಡಿದ್ವಲ್ಲ, ಆ ವಿಡಿಯೋ ಎಲ್ಲರ ಮೊಬೈಲಲ್ಲಿಯೂ ಡಿಸ್ಪ್ಲೇ ಆಗಕ್ಕೆ ಸ್ಟಾರ್ಟ್ ಆಗಿರುತ್ತೆ. ನಾವು ಇನ್ನೊಂದು ಸ್ವಲ್ಪ ದಿವಸ ಬಿಟ್ಟು ನೀವು ಚೆಕ್ ಮಾಡ್ತಾ ಹೋದ್ರಿ ಅಂತಂದ್ರೆ ನಿಮ್ಮ ವ್ಯೂಸು ಜಾಸ್ತಿ ಆಗಿರ್ತಾವೆ, ನಿಮ್ಮ ಸಬ್ಸ್ಕ್ರೈಬರ್ಸು ಜಾಸ್ತಿ ಆಗಿರ್ತಾರೆ. ಸೊ ಈ ಥರ ಮಾಡಿ ನಿಮ್ಮ ಯೂಟ್ಯೂಬಿಗೆ ಜಲ್ದಿ ನೀವೇನು ಮಾಡ್ಬೋದು, ಮಾನಿಟೈಸೇಷನ್ನು ಮಾಡ್ಬೋದು. ಸೊ ಆ ಎಲಿಜಿಬಿಲಿಟಿ ಕ್ರೈಟೀರಿಯಾನ ಕ್ರಾಸ್ ಮಾಡಿ ನಿಮ್ಮ ಯೂಟ್ಯೂಬ್ ಚಾನಲನ್ನು ನೀವು ಮಾನಿಟೈಸೇಷನ್ ಈಸಿಯಾಗಿ ಮಾಡ್ಕೋಬಹುದು. ಸೊ ಇದನ್ನು ಮಾಡುವಾಗ ಫಸ್ಟ್ ಬೇಸಿಕ್ಕಾಗಿ ನೀವು ಚಿಕ್ಕ ಅಮೌಂಟ್ನಷ್ಟೇ ಹಾಕಿರಿ, ದೊಡ್ಡ ಅಮೌಂಟನ್ನ ಹಾಕುವ ಅವಶ್ಯಕತೆ ಇಲ್ಲ. ಆಮೇಲೆ ಫಸ್ಟ್ ತುಂಬ ವೀಡಿಯೋಸನ್ನು ನೀವು ಮಾಡಿ, ಆಮೇಲೆ ಯಾವ ವಿಡಿಯೋ ನಿಮಗೆ ಕರೆಕ್ಟಾಗಿದೆ ಅನಿಸುತ್ತೆ ಆ ವಿಡಿಯೋನಷ್ಟೇ ನೀವು promote ಮಾಡಿರಿ. ಸೊ ನಿಮಗೇನಾದರೂ ಡೌಟು ಕ್ವೆರಿ ಅಂತ ಏನಾದರೂ ಇದ್ದರೆ, ಇದಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ನೀವು ಕೇಳಬೇಕು ಅಂತಿತ್ತಂದರೆ ನಂಗೆ ಕಮೆಂಟ್ ಮಾಡಿರಿ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಅದಕ್ಕೆ ಅದ್ರ ರಿಲೇಟೆಡ್ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಮುಂದೆ ಬೆನಿಫಿಟ್ಸ್ ಇರೋವಂಥ ಎಲ್ಲ ವಿಡಿಯೋಸನ್ನು ನಾನು ನಿಮಗೆ ಶೇರ್ ಮಾಡ್ತೀನಂತ. So thanks for watching, thank you.
A few moments later.
ಈ ಒಂದು ಪ್ರೊಸೆಸ್ಸನ್ನು ನೀವು ಮಾಡುವಾಗ, promote ವಿಡಿಯೋನ ಮಾಡುವಾಗ, ಸೊ ಏನಂತಂದರೆ ಈಗ ನಾವು ಸಾವಿರಾರು ರೂಪಾಯಿನ ಅಥವಾ ಲ್ಯಾಕ್ಸ್ ಟುಗೆದರ್ ರುಪೀಸನ್ನು, ಅಂದರೆ ಲಕ್ಷ ರೂಪಾಯಿನ ನಾವು ದುಡಿಬೇಕು ಅಂಥೇಳಿ ನಾವು ಒಂದು ಆಸೆಪಟ್ಟು ನಾವು ಯೂಟ್ಯೂಬ್ ಚಾನಲನ್ನು ನಾವು ಮಾಡಿರ್ತೀವಿ. ಸೊ ಅದಕ್ಕೆ ಒಂದು 100 ರುಪೀಸು 500 ರುಪೀಸು ಆ ಎಕ್ಸ್ಪೆನ್ಸಸ್ ಏನು ದೊಡ್ಡದಲ್ಲ. ಸೊ ಹಾಗಾಗಿ ಒಂದು ಟ್ರೈ ಮಾಡಿ ನಾವು ನೋಡ್ಬೋದು. ಸೊ ಅದಕ್ಕೆ ಟ್ರೈ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಸೊ ನಿಮ್ಮ ನಿಮ್ಮ ಬಜೆಟ್ ನೋಡಿಕೊಂಡು ನೀವು ಟ್ರೈ ಮಾಡಿರಿ. ಸೊ ಇದನ್ನು ಬಿಟ್ಟು ನೀವು ಇನ್ನೂ ಚೆನ್ನಾಗಿ ನಾನು ವಿಡಿಯೋ ಮಾಡಿ ಹಾಕ್ತೀನಿ ಅಂದ್ರೆ ಅದು ಕೂಡ ಬೆಟರ್ ಆಪ್ಷನ್. ಪೇಮೆಂಟ್ ಪ್ರೊಸೆಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ವಾಪಸ್ಸು ನಿಮ್ಮ ಯೂಟ್ಯೂಬ್ ಸ್ಟುಡಿಯೋಕ್ಕೆ ಬರಬೇಕು. ಬಂದು ಇದರೊಳಗಡೆ ಯಾವ ವಿಡಿಯೋಗೆ ನಾವು promote ಅಂತ ಹೇಳಿ ಮಾಡಿರ್ತೀವಲ್ಲ, ಸೇಮ್ ಅದೇ ಮೆಥಡ್ ಮೇಲೆ ನೀವೇನು ಮಾಡ್ಬೇಕು, ಈಗ 3 ಡಾಟ್ ಮೇಲೆ ಕ್ಲಿಕ್ ಮಾಡಿರಿ, promote ಅಂತ ಹೇಳಿ ಕ್ಲಿಕ್ ಮಾಡಿರಿ. ನೆಕ್ಸ್ಟ್ ಇಲ್ಲಿ ನಿಮಗೆ ಪ್ರಮೋಷನ್ ಅಪ್ಲೈ ಆಗಿದೆಯೋ ಇಲ್ಲ ಅಂತೇಳಿ ತೋರಿಸುತ್ತೆ. ಇಲ್ಲೇನು ತೋರಿಸ್ತಾ ಇದೆ, pending promotion ends on 2 October ಅಂಥೇಳಿ ತೋರಿಸ್ತಾ ಇದೆ. ಅಂದರೆ ನಿಮ್ಮ ಪ್ರಮೋಷನ್ ಇನ್ನೂ ಸ್ಟಾರ್ಟ್ ಆಗಿಲ್ಲ ಅಂತಾಯಿತು. ಸೊ ಇವಾಗ ಇದನ್ನು ಸೆಲೆಕ್ಟ್ ಮಾಡಿರಿ. ಸೊ ಅದರ ಡೀಟೇಲ್ಸ್ ಎಲ್ಲ ಡಿಸ್ಪ್ಲೇ ಆಗುತ್ತೆ ಈಗ. So your promotion is not showing yet, your promotion is not showing yet. All promotions go through a quick policy check. This usually takes 1 working day ಅಂತ ಹೇಳಿದ್ದಾರೆ. ಅಂದರೆ ನೀವು ಅಪ್ಲೈ ಮಾಡಿದ ತಕ್ಷಣ ಅದು ಪ್ರಮೋಷನ್ನಿಗೆ ಹೋಗಲ್ಲ, ಫಸ್ಟು ಅದು ವೆರಿಫಿಕೇಷನ್ ಆಗುತ್ತೆ.
ಪಾಲಿಸಿ ಚೆಕ್ ಪ್ರಕಾರ ಅಂದರೆ ಅವರ ಗೈಡ್ಲೈನ್ಸ್, ಕಮ್ಯುನಿಟಿ ಗೈಡ್ಲೈನ್ಸ್ ಅಂತ ಏನಿರುತ್ತೋ ಅದ್ರ ಪ್ರಕಾರ ಎಲ್ಲ ಕರೆಕ್ಟ್ ಇದೆ ಇಲ್ಲ ಅಂಥೇಳಿ ಒಂದು ಸರಿ ನೋಡಿಕೊಂಡು ಆಮೇಲೆ ಅದನ್ನು ಪ್ರಮೋಷನ್ನಿಗೆ ಅವರು ಕಳಿಸ್ತಾರೆ. ಅದನ್ನೆಲ್ಲ ಚೆಕ್ ಮಾಡೋಕ್ಕೆ ಅವರಿಗೆ ಒನ್ ಡೇ ಟೈಮ್ ಬೇಕು. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ಎಲ್ಲ ಡೀಟೇಲ್ಸು ಆಟೋಮೆಟಿಕಲಿ ಡಿಸ್ಪ್ಲೇ ಆಗಿಬಿಡ್ತಾವೆ. ಸೊ ಇಲ್ಲಿ ಆಮೇಲೆ ನೀವು ಅನಾಲಿಟಿಕ್ಸ್ ಒಳಗಡೆನೂ ನೋಡ್ಬೋದು. ಒಂದು ಸರಿ ಅದು ಸ್ಟಾರ್ಟ್ ಆದಮೇಲೆ ನಂಬರ್ ಆಫ್ ವ್ಯೂಸ್ ಎಷ್ಟು ಬಂತು, ಇಂಪ್ರೆಷನ್ ಎಷ್ಟು ಬಂತು, ಸಬ್ಸ್ಕ್ರೈಬರ್ ಎಷ್ಟು ಆ್ಯಡ್ ಆಗಿದ್ದಾರೆ, ಕಾಸ್ಟ್ ಎಷ್ಟು ಅಪ್ಲೈ ಆಯಿತು ಅಂಥೇಳಿ. ಸೊ ಈ ಥರ ಎಲ್ಲ ಡೀಟೇಲ್ಸು ನಿಮ್ಗೆ ತೋರಿಸ್ತಾವೆ. ಸೊ ಈ ಥರ ನೀವೇನು ಮಾಡ್ಬೋದು, ನಿಮ್ಮ ವಿಡಿಯೋನ ಆಮೇಲೆ ನಿಮ್ಮ ಚಾನಲನ್ನು promote ಮಾಡಿ ಬೇಗ ಗ್ರೋ ಮಾಡ್ಬೋದು.